ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನನ್ನೀ ಹೃದಯದೊಳಗೆ ಒಲವಿನ ಹಣತೆ ಅನ್ನುವ ಕವಿತೆ. ನನ್ನೀ ಹೃದಯದೊಳಗೆ ಒಲವಿನ ಹಣತೆಯ ಏಕೆ ಹಚ್ಚಿದೆ? ನಿನ್ನೀ ಚಿತ್ರ ಸಂಪುಟ ಓದುತ್ತೀಹೆ ಅಪ್ಯಾಯ ಏಕೆ ಇಡಿಸಿದೆ? ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ನನ್ನೀ ಹೃದಯದೊಳಗೆ ಒಲವಿನ ಹಣತೆಯ ಏಕೆ ಹಚ್ಚಿದೆ? ನಿನ್ನೀ ಚಿತ್ರ ಸಂಪುಟ ಓದುತ್ತಿಹೆ ಅಪ್ಯಾಯ ಏಕೆ ಹಿಡಿಸಿದೆ? ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ಮುದಕ್ಕೆ ಹದ ತಂದ ನಗೆ ಬೆಳಕ ಚಿತ್ರ ರೂಪಿಸಿ ಚೆಂಬೆಳಕಿದೆ. ಎದೆಯನುರಾಗ ಬರಳಿ ತೇಲಿಸುತ್ತಲೇ ನನ್ನನೇ ಮರೆಸಿದೆ. ಎದೆಯನುರಾಗ ವರಳಿ ತೇಲಿಸುತ್ತಲೇ ನನ್ನನೇ ಮರೆಸಿದೆ. ಸುದೆ ಮೊಗೆ ಎನ್ನುವ ಕಂಗಳೊಡತಿ ಬಾ ತೋಳು ತೆರೆದಿದೆ. ಮುದಕ್ಕೆ ಹದ ತಂದ ನಗೆ ಬೆಳಕ ಚಿತ್ರ ರೂಪಿಸಿ ಚೆಂಬೆಳಕಿದೆ. ಎದೆಯನುರಾಗ ವರಳಿ ತೇಲಿಸುತ್ತಲೇ ನನ್ನನೇ ಮರೆಸಿದೆ. ಸುದೆ ಮೊಗೆ ಎನ್ನುವ ಕಂಗಳೊಡತಿ ಬಾ ತೋಳು ತೆರೆದಿದೆ, ತೋಳು ತೆರೆದಿದೆ. ನನ್ನೀ ಹೃದಯದೊಳಗೆ ಒಲವಿನ ಹಣತೆ ಏಕೆ ಹಚ್ಚಿದೆ? ನಿನ್ನೀ ಚಿತ್ರ ಸಂಪುಟ ಓದುತ್ತೀಹೆ ಅಪ್ಯಾಯ ಏಕೆ ಹಿಡಿಸಿದೆ? ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ತುಡಿತ ಹಚ್ಚಿ ತುಟಿಯ ಕಚ್ಚಿ ನವೋಲ್ಲಾಸ ಏತಕ್ಕೆ ಕರೆದಿದೆ? ಕುಡಿನೋಟದಿ ಮಧುಬಟ್ಟಲೇ ಕೆಂದುಟಿಗೆ ಜೇನಗುಟ್ಟಿದೆ. ಕುಡಿವಾಸೆ ಹನಿ ಹನಿ ಪ್ರೇಮ ಕಹಾನಿ ಎಂತ ಚಂದಿದೆ. ತುಡಿತ ಹಚ್ಚಿ ತುಟಿಯ ಕಚ್ಚಿ ನವೋಲ್ಲಾಸ ಏಕೆ ಕರೆದಿದೆ? ಕುಡಿನೋಟದಿ ಮಧುಬಟ್ಟಲೇ ಕೆಂದುಟಿಗೆ ಜೇನಗುಟ್ಟಿದೆ. ಕುಡಿಯುವಾಸೆ ಹನಿ ಹನಿ ಪ್ರೇಮ ಕಹಾನಿ ಎಂತ ಚಂದಿದೆ. ಪ್ರೇಮ ಕಹಾನಿ ಎಂತ ಚಂದಿದೆ. ನನ್ನೀ ಹೃದಯದೊಳಗೆ ಒಲವಿನ ಹಣತೆ ಹೇಗೆ ಹಚ್ಚಿದೆ? ನನ್ನೀ ಚಿತ್ರ ಸಂಪುಟ ನಿನ್ನೀ ಚಿತ್ರ ಸಂಪುಟ ಓದುತ್ತೀಹೆ ಅಪ್ಯಾಯ ಏಕೆ ಹಿಡಿಸಿದೆ? ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ನವನಂದನವಾಯಿತಿಳೆ ನೀ ಬಳಿಗೆ ಬಂದೆ ಪ್ರೇಮವಲ್ಲಿದೆ. ಸವಿ ಉಲಿಯು ಕೇಳಿಸುತ್ತಲಿದೆ ಇಳೆ ಅನುರಾಗದ ಸುದೆ. ಕವಿಯಾದನಲ್ಲೇ ಕಲ್ಪನೆ ಜೀವ ತಳೆದು ಮೌನಲಿಸ ಗೆದ್ದಿದೆ.
ನವನಂದನವಾಯಿತಿಳೆ ನೀ ಬಳಿಗೆ ಬಂದೆ ಪ್ರೇಮವಲ್ಲಿದೆ, ಸವಿ ಉಲಿಯು ಕೇಳಿಸುತ್ತಲಿದೆ ಇಳೆ ಅನುರಾಗದ ಸುಧೆ, ಕವಿಯಾದೆನಲ್ಲೇ ಕಲ್ಪನೆ ಜೀವ ತೆಳೆದು ಮೌನಲಿಸ ಗೆದ್ದಿದೆ, ಮೌನಲಿಸ ಗೆದ್ದಿದೆ. ನನ್ನೀ ಹೃದಯದೊಳಗೆ ಒಲವಿನ ಹಣತೆಯ ಏಕೆ ಹಚ್ಚಿದೆ, ನಿನ್ನೀ ಚಿತ್ರ ಸಂಪುಟ ಓದುತ್ತಿಹೆ ಅಪ್ಯಾಯ ಏಕೆ ಹಿಡಿಸಿದೆ, ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ಮೌನ ಸಮ್ಮತಿಯದೇ ಧ್ಯಾನ ನಿನ್ನದೇ ನನಗೆ ಮಾತಿಲ್ಲದೆ, ಗಾನ ಕೇಳುತ್ತಿದೆ ಹೃದಯದಿಂದ ಸಮ್ಮತಿ ಬೆಳಕು ಕಂಡಿದೆ, ಯಾನ ಯಾವುದಿನ್ನ ನಿನ್ನ ಜೊತೆ ರೆಕ್ಕೆ ಹಚ್ಚೆ ಬಾನು ಕರೆದಿದೆ. ಮೌನ ಸಮ್ಮತಿಯಹುದೇ ಧ್ಯಾನ ನಿನ್ನದೇ ನನಗೆ ಮಾತಿಲ್ಲದೆ, ಗಾನ ಕೇಳುತ್ತಿದೆ ಹೃದಯದಿಂದ ಸಮ್ಮತಿ ಬೆಳಕು ಕಂಡಿದೆ, ಯಾನ ಯಾವುದಿನ್ನ ನಿನ್ನ ಜೊತೆ ರೆಕ್ಕೆ ಹಚ್ಚೆ ಬಾನು ಕರೆದಿದೆ. ಯಾನ ಯಾವುದಿನ್ನ ನಿನ್ನ ಜೊತೆ ರೆಕ್ಕೆ ಹಚ್ಚೆ ಬಾನು ಕರೆದಿದೆ, ಬಾನು ಕರೆದಿದೆ. ನನ್ನೀ ಹೃದಯದೊಳಗೆ ಒಲವಿನ ಹಣತೆಯ ಏಕೆ ಹಚ್ಚಿದೆ, ನಿನ್ನೀ ಚಿತ್ರ ಸಂಪುಟ ಓದುತ್ತೀಯೇ ಅಪ್ಯಾಯ ಏಕೆ ಹಿಡಿಸಿದೆ, ತನ್ನಿಂದ ತಾನೇ ಗಮಿಸಲೊಲವು ಸೋಜಿಗವನೆ ಸೃಜಿಸಿದೆ. ನಮಸ್ಕಾರ.